ಇವತ್ತು ನಮ್ಮ ಪನ್ನೊಂದು ಫಸ್ಟ್ ಡೇ ಆಫ್ ಸ್ವಿಮ್ಮಿಂಗ್ ಐತಿ. ಜೋರ್ಲೆ ಸ್ಪೀಡ್ಲೆ ಬಾ, ಸ್ಪೀಡ್ಲೆ ಬಾ.
ತವಲ. ಅಲ್ಲ ಅಲ್ಲ.
ಸೊ ಗಿಡ ಹಚ್ಚೋದಾಗೈತಿ, ಈ ಟೈಪ್ ಕಾಣತೈತಿ ನೋಡ್ರಿ, ಚಂದ ಕಾಣತೈತಿ. ಆ್ಯಂಡ್ ಇನ್ನ ನೀರ್ ಹಾಕೋದೈತಿ ಇದ್ರೊಳಗ. ಹಾಯ್ ವಾಟ್ಸಪ್, ನಮಸ್ಕಾರ ಎಲ್ಲರಿಗೂ, welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತು ಡೈಲಿ vlog ಮಾಡತ್ತೀನಿ. ಬರ್ರಿ ಇವತ್ತಿನ ಡೇ ಒಳಗೆ ಏನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡೋಲ್ದ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮತ್ತು ಕಾಮೆಂಟ್ ಮಾಡಿರಿ. ಸೊ ಈಗ ಆಲ್ಮೋಸ್ಟ್ ಎಂಟು ಗಂಟೆ ಆಗೈತಿ ಆ್ಯಂಡ್ vlog ಶುರು ಮಾಡಕತ್ತೀನಿ. ಸೊ ಇಲ್ಲಿ ನಮ್ಮ ಬಾಜುಕ ಪನ್ನು ನಾಷ್ಟ ಮಾಡಕತ್ತಾರು. ಇವತ್ತು ಫಸ್ಟ್ ಡೇ ಆಫ್ ಸ್ವಿಮ್ಮಿಂಗ್ ಐತಿ ನಮ್ಮ ಪನ್ನುಂದ. ಸೊ ಪಟಾಪಟ ನಾಷ್ಟ ಮಾಡಿ ಈಗ ಸ್ವಿಮ್ಮಿಂಗ್ ಹೋಗಕ್ಕಿದ್ದಾಳು. ನಾಷ್ಟಕ್ಕೆ ಇವತ್ತು ಅವಲಕ್ಕಿ ಮಾಡಿದ್ದು. ಆ್ಯಂಡ್ ಈಗೇನಂದರೆ ಇಲ್ಲಿ ನಾನು ಒಂದು ಮೀಶೋಯಿಂದ ಏ ಸಾರಿ ಅಮೆಝಾನಿಂದ ಒಂದು ಲುಂಗಿ ಆರ್ಡರ್ ಹಾಕಿದ್ನಿ. ನಾ ಮೊನ್ನೆ vlog ಒಳಗೆ ಹೇಳಿನಲ್ಲ, ಸೊ ನಂದು lehenga fifth month pregnancy photoshoot ಮಾಡಾಕಿದ್ನಿ ಅಂಥೇಳಿ. ಸೊ ಅದಕ್ಕೆ ಪನ್ನುಗಳು ಪಪ್ಪಾಗ ಲುಂಗಿ ಹಾಕೋದೈತಿ. ಸೊ ಟ್ರೆಡಿಷ್ನಲ್ ಲುಕ್ ಬರಕಂತೇಳಿ ಲುಂಗಿ ಮತ್ತು ಶರ್ಟ್ ಆ್ಯಂಡ್ ನಾನು ಲೆಹಂಗಾ ಹಾಕೋಕಿದ್ದೀನಿ. ಆ್ಯಂಡ್ ಪನ್ನುಗ ಯಾವ ಥರ ಡ್ರೆಸ್ ಮಾಡ್ಬೇಕಂತ ಏನೋ ಗೊತ್ತಾಗ್ಬತ್ತು. ಸೊ ನೋಡೋಣ ಅಂತ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಾವೆಲ್ಲ ಹೆಂಗೆಲ್ಲ photoshoot ಮಾಡ್ತೀವಿ ಅಂಥೇಳಿ. ಸೊ ಬರ್ರಿ ಇವತ್ತಿನ vlog ಶುರು ಮಾಡೋಣ ಅಂತ. ಇವತ್ತು ನಮ್ಮ ಪನ್ನೊಂದು ಫಸ್ಟ್ ಡೇ ಆಫ್ ಸ್ವಿಮ್ಮಿಂಗ್ ಐತಿ. ಇಲ್ಲೆಲ್ಲ ಟಾವೆಲ್ ಎಲ್ಲ ತೊಗೊಂಡು ಹೊಂಟಿದಾವ. ಹೆಂಗೆ ಅನ್ಸ್ಕಿತ್ ಪಿಲು ನಿಂಗೆ?
ನಂಗೆ ಅಲ್ಲಿ ಟಪ್ಪೆಲ್ಲ ಸ್ಕೂಲ್.
ಅಂಜಿಕ ಅಂಜಿಕ ಬರ್ಕೈತೇನಿಲ್ಲ.
ಹ್ಮ್.
ಅಲ್ಲಿ ಹೋಗಾನೆ ಹೆಂಗೆ ಚೀರ್ಕ್ ಚಾಲೂ ಮಾಡ್ತೀನಿ, ನಂಗೆ ಬ್ಯಾಡ್ರಿ ಕಾಕಾರಿ ಪಪ್ಪಾರಿ ಏನಿಲ್ಲ, ಅಪ್ಪ ಬ್ಯಾಡ ನಾಳೆ ಬರುನು ಅಂತೀನಿ ನೋಡಿ, ಮತ್ತಿಂದ ಬಿ ಹಂಗ ಮಾಡ್ತೀನಿ. ನಾಚ್ಕದೆ ಅಕ್ಕರೆ.
ನಾಚ್ಕೊಂಡಿ.
ಕೂದ್ಲ ಎಲ್ಲ ಹೆಂಗ್ ಮ್ಯಾಲೆ ಹಾಕೊಂಡಿ ನೋಡು ನೋಡ, ವಾರಿಗಳು ಕೆಡಿಸಿದ ಇಂಥದ್ ಕಾರ್ಬಾರ್ ಮಾಡ್ತೀನಿ ನೋಡು. ಬಿ ಹೋತಿ ಶೋನಿ ಹೋಗ್ಲಾ ಈಶ್ ಬರೋಗು. ಅಳಬೇಡ ಪನ್ನು, ಅಲ್ಲೇ ಅಳಬೇಡ ಅಳಬೇಡ, ಅಲ್ಲಿ ಬಾಳ್ ಚೀರ್ಬೇಡ ಜೋರ್ಲೆ.
ಏನಾಯ್ತು, ನೀನು ಒಯ್ಲಿಲ್ಲ? ಸೊ ಪನ್ನು ಈಗ ಅವ್ರ ಅಜ್ಜನ ಕೂಡ ಹೋದ್ರು ಸ್ವಿಮ್ಮಿಂಗ್ಕ ಈಸಾಕ. ಆಕಿಗೇನು ಸ್ವಿಮ್ಮಿಂಗ್ ಬರಂಗಿಲ್ಲ, ಆದ್ರೂ ಕ್ಯಾನ್ ಕಟ್ಟಿ ಈಗ ಕಲ್ಸತ್ತಾರು. ಸೊ ಮೊನ್ನೆ ಏನು ನಾವು ಇದು ಇಂಡೋರ್ ಪ್ಲಾಂಟ್ಸ್ ತಂದಿದ್ವಲ್ಲ, ಇವತ್ತು ಇದನ್ನು ಈ ಪಾಟ್ ಒಳಗೆ ಹಚ್ಚಕ್ಕಿದ್ದೇನೆ. ಸೊ ಈಗ ಬೆಳಗ್ಗೆ ಬೆಳಗ್ಗೆ ಇದೊಂದು ಕೆಲಸ ಮುಗಿಸ್ಬಿಟ್ರೆ ಅದು ಹಚ್ಚೋದೈತಿ ಹಚ್ಚೋದೈತಿ ಅಂತ ತಲೆಯಾಗ ಓಡಾಕತ್ತೈತಿ. ಹಿಂಗಾಗಿ ಅದನ್ನು ಮೊದಲ ಫಿಕ್ಸ್ ಮಾಡ್ತೀನಿ. ನಮ್ಮ ಮನೆಗೆ ಯಾಕೆ ಬಂದಿಲ್ಲ ನೀ? ಯಾಕ? ಪನ್ನು ದೀದಿ ಹೋಗಿದಾಳ. ಪನ್ನು ದೀದಿ ಮಾದಾಗ ಈಸ್ಕ್ ಹೋಗಿದಾಳ ಆಕಿ ನಿನ್ ಬಿಟ್ಟು.
No.
ನಿಂಗೆ ಬರಂಗಿಲ್ಲ?
Uh, huh.
ನಿಂಗೆ ಬರ್ತೈತಿ? ಹೆಂಗೆ ಈಸೋದ? ಹ್ಮ್ ಹ್ಮ್ ಯಾರು ಕಲ್ಸಿದಾರ ನಿಂಗ?
Na.
ನಾ ಆತನ. ಸೊ ಈಗೇನಂದ್ರೆ ಇನ್ನೂ ಏನು ಕೆಲಸ ಆಗಿಲ್ಲ, ಆದ್ರೂ ನಾವು ಇಲ್ಲಿ ಖಾಲಿ ಕೂತ ನಮ್ದು ಹೊಲ್ದಾಗಿಂದ ಇದು ಗೋವಾ ಮಾವಿನಕಾಯಿ ಇದು ಕಟ್ ಮಾಡಿ ಉಪ್ಪು ಖಾರ ಹಚ್ಚಿ ತಿನ್ನತ್ತೀವಿ ಈಗ. ಭಾಳ ಅಂದ್ರೆ ಭಾಳ ಸಪ್ಪಗೆ ಐತಿ, ಒಂಚೂರು ಹುಳಿ ಇಲ್ಲ. ಹಿಂಗೆ ತಿನ್ನಕ್ಕೆ ಭಾಳ ಮಜಾ ಬರ್ತೈತಿ. ಸೊ ಈ ಟೈಪ್ ಉಪ್ಪು ಖಾರ ಸಕ್ಕರೆ ಹಾಕಿ ತಿನ್ನೋದ ಭಾಳ ಅಂದ್ರೆ ಭಾಳ ರುಚಿ ಹತ್ತಾವು. ತಿನ್
Mama, bye.
ತಿನ್ಲ, ರುಚಿ ರುಚಿ ಐತಿ.
Mama, bye.
ಹೆಂಗೈತಿ? ರುಚಿ ಐತಲ್ಲ? ರುಚಿ ಐತಲ್ಲ? ಈಗ ನಾ ಪರಿ ಕೂಡಿ ಮಾವಿನಕಾಯಿ ತಿನ್ನಕತ್ತೀವು. ಪನ್ನು ದೀದಿನ ಬಿಟ್ಟ. ಪನ್ನು ದೀದಿ ಹೆಂಗ್ ಮಾಡೋದ? ಹೇ ಹೋಗ್ತೀವಿ. ಸೊ ಈಗೇನಂದ್ರೆ ಇದು ಇಂಡೋರ್ ಪ್ಲಾಂಟ್ಸ್ ಹಚ್ಚಾತೀನಿ ಈ ಪಾಟ್ ಒಳಗೆ. ಸೊ ಡಿಮಾರ್ಟಿಂದ ನಾವು ಇದು ನೈಂಟಿ ನೈನ್ ರುಪೀಸ್ಗೆ ಪಾಟ್ ತಂದಿದ್ದು. ಇದು ಆ್ಯಕ್ಚುಲಿ ಹ್ಯಾಂಗಿಂಗ್ ಪಾಟ್. ಹಿಂಗೆ ಏನರ ಬಳ್ಳಿ ಹಚ್ಚೋರಿದ್ದು ಆದ್ರೆ ಆ ಟೈಪ್ ಪ್ಲಾಂಟ್ಸ್ ಸಿಗಲಿಲ್ಲ. ಹೀಗಾಗಿ ಇದನ್ನ ಹಚ್ಚಿ ಅಲ್ಲಿ ಮುಂದೆ ಟಿ ವಿ ಮುಂದೆ ಸೆಟಪ್ ಮಾಡೋರ್ದೇವಲ್ಲ ಟಿ ವಿ, ಸೊ ಅಲ್ಲಿ ಇಚ್ಚಿಕ್ ಇಚ್ಚಿಕ್ ಇಡಾಕಿದ್ದೀನಿ. ಸೊ ಇದ್ರೊಳಗಿನ್ನ ಹೋಲ್ ಇಲ್ಲ, ಹೀಗಾಗಿ ಹೋಲ್ ತೆಗೆದು ಇಲ್ಲಿ ಮಣ್ಣನ್ನು ತಂದೇನಿ. ಸೊ ಮಣ್ಣು ಏನಂದ್ರೆ ಇದ್ರೊಳಗೆ ನೀವು ಕೋಕೋ ಪೀಟ್ ಮತ್ತು ಸ್ವಲ್ಪ ಇದು ಹಾಕ್ಬೇಕು, ಏನಾರ ಖತ ಹಾಕಬೇಕು. ಸೊ ಆಲ್ರೆಡಿ ನಂದು ಇದು ಕಿಚನ್ ವೇಸ್ಟ್ದು ಖತ ರೆಡಿ ಆಗೈತಿ ಇದ್ರೊಳಗೆ, ಹಿಂಗಾಗಿ ನಾನು ಡೈರೆಕ್ಟ್ಲಿ ಇದನ್ನ ಹಾಕತ್ತೀನಿ. ಸೊ ಮೊದಲು ಹೋಲ್ ತಕ್ಕೊಣಂತ, ಇಲ್ಲಾಂದ್ರೆ ಪ್ಲಾಂಟ್ಸ್ ಎಲ್ಲ ಬಾದಾಗಿಬಿಡ್ತಾವೆ.
ಸೊ ಗಿಡ ಹಚ್ಚೋದಾಗೈತಿ, ಈ ಟೈಪ್ ಕಾಣತೈತಿ ನೋಡ್ರಿ, ಚಂದ ಕಾಣತೈತಿ. ಆ್ಯಂಡ್ ಇನ್ನ ನೀರು ಹಾಕೋದೈತಿ ಇದ್ರೊಳಗೆ. ಸೊ ಈ ಟೈಪ ಈ ಸೈಡ್ ಒಂದ ಆ್ಯಂಡ್ ಆ ಸೈಡ್ ಒಂದ ಇಡಕ್ಕಿದ್ದೇನೆ. ಈ ಸೈಡ್ ಹಾಕೋದು, ಈ ಸೈಡ್ ಹಾಕೋದು. ಸೊ ಈ ಸೈಡ್ ಆ ಸೈಡ್. ಆ್ಯಂಡ್ ನಾಳೆ ಇಲ್ಲಿ ನಾವು ಟಿ ವಿ ಸೆಟ್ ಮಾಡತ್ತೀವಿ. ನಿನ್ನಿಂದ ಮಾಡತ್ತೇವು, ಮನ್ನಿಂದ ಮಾಡತ್ತೇವು, ಇನ್ನ ಆಗುವತ್ತು, ಇನ್ನ ಯಾವಾಗ ಮಾಡ್ತೇವೆ ಗೊತ್ತಿಲ್ಲ, ಆದ್ರೆ ನಾಳೆ ಮಾಡಂದೀನಿ. ಸೊ ಈ ಟೈಪ್ ಸೆಟ್ ಮಾಡೀನಿ. ಈ ಸೈಡ್ದು ಏನೈತಿಲ್ಲ ಇದು ತೆಗಿ. ಸೊ ಇದು ಹ್ಯಾಂಗಿಂಗ್ ತೆಗ್ದೇನಿ, ಚಂದ ಕಾಣತೈತಿ. ಈಗ ಇದ್ರೊಳಗೆ ಸ್ವಲ್ಪ ನೀರು ಹಾಕೋಣ. ಈಗ ಇದು ಇಂಡೋರ್ ಪ್ಲಾಂಟ್ಸ್, ಅದಕ್ಕೆ ಜಾಸ್ತಿ ನೀರು ಹಾಕಬೇಡ ಅಂತ ಹೇಳ್ಯಾರು. ಸ್ವಲ್ಪ ಸ್ವಲ್ಪ ಮಣ್ಣ ತೊಯ್ಯಂಗ ಮಾತ್ರ ನೀರು ಹಾಕೋನು. ಒಂಥರ ರಬ್ಬರ್ ಪ್ಲಾಸ್ಟಿಕ್ ಪ್ಲಾಂಟ್ ಅದಾವ ಕಾಣಕತ್ತೈತಿ. ಸೊ ಈ ಟೈಪ್ ಸೆಟ್ ಮಾಡೀನಿ. ಈಗ ಆ ಸೈಡ್ದು ನೀರು ಹಾಕೋದೈತಿ. ನೀರು ಹಾಕಿ ಇನ್ನ ಎರಡು ಇಂಡೋರ್ ಪ್ಲಾಂಟ್ಸ್ ತಂದೇವಿ, ಇನ್ನ ನಾಲ್ಕು ತಂದೇವಿ ಆ್ಯಕ್ಚುಲಿ ಇದು. ಸೊ ಇದಕ್ಕೇನ ನೀರು ಒಟ್ಟ ಹಾಕಬೇಡ ಅಂದಾರ ಅವ್ರ. ಯಾವಾಗ ಭಾಳ ದಿನ್ಲೆ ಯಾವಾಗಾದ್ರೂ ಒಮ್ಮೆ ಹಾಕಂದಾರು. ಸೊ ಇದಕ್ಕೇನು ಜಾಸ್ತಿ ನೀರು ಹತ್ತಂಗಿಲ್ಲ. ಆ್ಯಕ್ಚುಲಿ ಇದು ಡ್ರೈ ಏರಿಯಾ, ಉಸುಬೊಳಗೂ ಹಂಗೆ ಬೆಳಿತೈತಿ, ಹಿಂಗಾಗಿ ನೀರೇನು ಇದಕ್ಕೆ ಹಾಕಕ್ಕೆ ಹತ್ತಂಗಿಲ್ಲ. ಸೊ ಇದನ್ನು ಕೂಡ ಹಿಂಗೆ ಟಿ ವಿ ಮುಂದೆ ಹಿಂಗೆ ಸೆಟ್ ಮಾಡಾಕಿದ್ದೀನಿ, ಈ ಸೈಡ್ ಒಂದು ಈ ಸೈಡ್ ಒಂದು. ಸೊ ಈಗೇನಂದ್ರೆ ನಾನು ರೆಡಿ ಆಗಿನಿ, ಲೆಹಂಗಾ ಹಾಕೊಂಡ ಆ್ಯಂಡ್ ಬ್ಲೂ ಕಲರ್ ಈ ಥರ ಕಾಂಬಿನೇಷನ್ ಮಾಡೀನಿ ದುಪ್ಪಟ್ಟದ. ಸಾಡಿ ಮತ್ತು ಸಾರಿ ಬ್ಲೌಸ್ ಮತ್ತು ಲೆಹಂಗಾ ಒಂದ ಸಾಡಿಯಿಂದ ಮಾಡೀನಿ, ಆಲ್ರೆಡಿ ನಿಮ್ಗೆ ತೋರಿಸೀನಿ. ಸೊ ಹೆಂಗೆ ಅನ್ಸತೈತಿ ಅಂತ ಹೇಳ್ರಿ, ಕಾಮೆಂಟ್ ಮಾಡಿ. ಈಗ ನಂದ ಪನ್ನೊಂದ photoshoot ನಡೆದೈತಿ ಫಸ್ಟ್, ಆ್ಯಂಡ್ ನಂದು photoshoot ನಡೆದೈತಿ. ಪ ಪಪ್ಪನ ಜೊತೆ ನಾನು ತೆಗಿತೇನೆ ಅಂತ ಹೇಳಿ ನಮ್ಮ ಪನ್ನು ಗಪ್ಪ ಕುಂಡುಲಾಗಿಳು. ಸೊ ಇಬ್ಬರು ಜನ ಕೂಡಿ ನನ್ನ ಫೋಟೋ ತೆಗಿಯಾಕತ್ತಿದ್ರು. ಅದಾದಮೇಲೆ ನಮ್ಮದು ಮೂರು ಜನದು photoshoot ಮಾಡಾಕತ್ತಿದ್ದು ಆ್ಯಂಡ್ ನಾವು ಮಾಡಾಕತ್ತಿದ್ದು. ಹಿಂಗೆ ಭಾಳ ತ್ರಾಸ ಆಗಾಕತ್ತಿತ್ತು. ಸೊ ಪನ್ನುಗ ಫೋಟೋ ತೆಗಿಯಾಕಂತ ಕರಿಯಾಕತ್ತಿದ್ದು, ಆಕಿ ಒಟ್ಟ ಬರುಲ್ಲ ಬರುಲಾಗಿಳು. ಸೊ ಹಿಂಗಾಗಿ ಅವ್ರ ಪಪ್ಪ ಆಕಿಗೆ ಬೇಯಾಕತ್ತಾರು. ಸೊ ನಗೋದು ಅಥವಾ ಸಿಟ್ಟು ಬರೋದು ಅಂದ್ರೆ ಎರಡೂ ಆಗತ್ತಿತ್ತು ನಮ್ಗೆ, ನಗುನು ಬರತ್ತಿತ್ತು, ಸಿಟ್ಟು ಬರತ್ತಿತ್ತು. ಯಾಕಂದ್ರೆ ಬಿಸ್ಲಾಗ ಭಾಳ ತ್ರಾಸ ಆಗಾಕತ್ತಿತ್ತು ಹಿಂಗಾಗಿ. ಸೊ ಈಗ ನಮ್ದು ಲುಂಗಿ ಎಲ್ಲ ಹಾಕೊಂಡ ನಮ್ಮ ಹಸ್ಬೆಂಡ್ಗೆ ಈ ಟೈಪ್ ಟ್ರೆಡಿಷ್ನಲ್ ಕಾಣ್ಲಿ, ನನ್ನ ಡ್ರೆಸ್ ಜೊತೆ ಸ್ವಲ್ಪ ಮ್ಯಾಚಿಂಗ್, ಸ್ವಲ್ಪ ಟ್ರೆಡಿಷ್ನಲ್ ಲುಕ್ ಬರಲಿ ಅಂಥೇಳಿ ಈ ಟೈಪ್ ಲುಕ್ ಮಾಡಿದ್ದು. ಈ ಟೈಪ್ ಪೋಸ್ ಕೊಟ್ಕೊಂಡ ನಾವು ಹೋಗಿ ಕ್ಲಿಕ್ ಮಾಡತ್ತಿದ್ದು ಬರತ್ತಿದ್ದು ಹಿಂಗ ಫೋಟೋ ತಕ್ಕೊಂಡು.
ನಿಲ್ಲ ಹೋರಿ.
ನೀ ಹಿಂಗ್ ಮಾಡು ಮತ್ತೆ ನೀ ಕ್ಯಾಮ್ರಾ ಕಡೆ ನೋಡಿ, ಪಪ್ಪನ್ ಕಡೆ ಬರ್, ಆ ಕೈಲಿ ಬಾಯಿ ಮೇಲೆ ತಗೋ, ಹಿಂಗ್
ಆ ಕಡೆ ಮಮ್ಮಿ ಹಿಂದಿಲ್ಲ ಜರಾನ. ಆ ಒಂದ್ ಕೈ ಕೆಳಗ್ ಬಿಡು, ಕಾಳ ಮಾಡ್ಬೇಡ ಅದನ್ನ.
ಹಿಂಗ್ ಮಾಡ, ಹಿಂಗ್ ಹಾ ಹಿಂಗ್ ಮಾಡ್. ಪಪ್ಪನ್ ಕಡೆ ಪಪ್ಪನ್ ಕಡೆ ಕೈ ಮಾಡ್ನಿ.
ಬಾಯಿ ಕಾನ್ಸ್ ನೀವು ಬಾಯಿ ಮುಚ್ಕೋಬೇಡ ಕಾಳಿ.
ಹಾ ನೀವು ಬರ್ರಿ, ನೀವು ಬರ್ರಿ ಪಟ್ನ.
ಹಾ, ಈ ನೆಟಕ್ ಪೋಸ್ ಹೇಳಾಕಿನ್ ಚಂದ ಬರೋ.
ಚೆನ್ನಾಗಿ ನಕ್ಕೋತ್ ಮಾಡ್ಪಿಲ್ಲು.
ಅಲ್ಲ,
ನೀವು ಬರ್ರಿ ಇರುವತ್ತ
ಅದ್ ನಾಟಕ ಬರ್ಲಕ್ಕಿನ ಪೋಸ್ ನಾಟಕ ಕೊಡಕ್ ಹೇಳ್ತಿ.
ಅದೊಂದ್ ಮಾಡೋನು ಬರ್ರಿ, ಆಸ್ತಕ ಮತ್ ಬರ್ಲ
ಇದ್ರ ಹಿಂಗ ಅಳಕತ್ತಂಗ ಮಾಡ್ ನೋಡಿ, ಹಿಂಗ್ ಮಾಡ್
ಆಳ್ಕತ್ತೀನಿ ಏನ್ ಚಂದ ಬರ್ಲ.
ಮಾಡಿ ಅದನ್ನ ಪನ್ನಿ ನೋಡಿಲ್ಲ. ಏಯ್ ಪನ್ವ, ಮಾಮಿನ ಹಿಂದಿಲ್ಲ ಅಲ್ಲಿ ಪನ್ವ,
ಮಮ್ಮಿನ ಹಿಂದೆ ನೀ ನೀ ಹಿಂಗ್ ಡೈಗ್ ನೋಡ್ಬೇಕಾದ್ರ ಕಲ್ ಹೋಗಿತ್ತಾರ ಹೋಗ್ ಪಟಕ್ನವ್ರು ಹೇಳ್ತಾರ ಅಂತ ನಂಗ್ ಕಲ್ ಹೋಗ್ದಿಲ್ಲ.
ಅಲ್ಲಿ ನಿಲ್ ಅಳಕತ್ತಂಗ ಮಾಡಿ ಈ ಕಡೆ ತಿರ್ಗ್. ಈಚೆ ಕಡೆ. ಹಾ ಹಾ ನೋಡಿ ಹಂಗ ಮಾಡೋದು ಸೇಮ್. ಈಚೆ ಕಡೆ ಮಾಡ್
ಈಚೆಗೆ
ನಾಟಕ ನಿಂದ್ರ ಈಚೆ ಕಡೆ. ತೃತೀಯ ನೀನಂದ್ರ ಸುಮ್ಮನೆ ನಂಗೆ ಟೈಮ್ ಇಲ್ಲ ಅಂದ್ರ ಹಿಂಗ್ ಜರ ಡೊಂಕಿ ಅಳಕತ್ತಂಗ. ಹಾ ಇನ್ನೊಂದ್ ಜರ ಈ ಕಡೆ ಸರಿ ಅಳಕತ್ತಂಗ ಮಾಡೋದು, ಬಾಯಿ ತೆಗೆದು ಹಿಂಗ್. ಹ್ಮ್ ಏನ್ ಮಾಡ್ಲ?
ಕಿವಿ ಹಚ್ ಆ ಮಾಡ್ರಿ ಬಾಯ್. ನಾ ಹೇಳಿನ ಅದ ಪೋಸ್,
ಹ್ಮ್ ಮಸ್ತ್ ಬಂದಿದ್ ನೋಡುವಲ್ಲ ಇಲ್ಲಿ.
ನಾ ಹೇಳಿನ ಅದ ಚಲೋ.
ಪನಿ ಬಿ ಆಕ್ಟಿಂಗ್ ಭಾರಿ ಮಾಡ, ಮಸ್ತ್ ಬಂದ್ ನಿಂದು ಮಸ್ತ್.
ಪನ್ನಿ ನೆಟ್ಟಗ್ ಮಾಡಿರಲ್ಲ ಏನ್ ಬಿದ್ದಿ.
ಹ್ಮ್
ಇನ್ನೊಂದ್ ಹೇಳಕನ್ ಹಂಗ್ ಮಾಡ್ಬರ್ರಿ ಇಬ್ರು ಮಂದಿ.
ಹ್ಮ್ ನಾ ಹೊಡಿತೇನೆ.
ಹೊಟ್ಟೆ ಕಾಯಿಸೋಲ್ಲ ನಾ ಹೊಟ್ಟೆ ಕಾಯಿಸಿ ನಿಂದಿರ್ತಂಗಪ್ಪ ಒಂದ್ ಹೊಡಿಕತ್ತ
ನೀವು ಈ ಕಡೆ ಈ ಕಡೆ ಇಲ್ಲ,
ಈ ಫೋಟೋ ಹತ್ತು ನಿಮಿಷದ ಐತ್ರಿ.
ನಂದ ನಿಮ್ದ ಹೊಡ್ಕೊ ಪೆಲ ಹಾಕ್ಯನ ಹಂದ ಎಲ್ಲದು.
ಹೊಡಿನ ಎಲ್ಲ ಸಂಗಟ.
ನೀವ ಹಿಂಗ್ ಹಿಡಿಯೋದು
ಹ್ಮ್ ಸೈಡ್ ರೈಟ್ ಸೈಡ್ ನೋಡು ಮನ್ನ ಪನ್ನು ಕ್ಲಿಕ್ ಮಾಡು, ಒತ್ತಿಡಿ ಸರ್ದ ಮತ್ತೆ ರಾಮಲ.
ಅಂತಮ್ಮ.
ಹಾ
ಹಾ
ಆ ಕಡೆ ಬ್ಯಾಗ್.
ಮ್ಯಾಲೆ ಒಂದ್ ನೋಡ್ರಿ, ಹಿಂಗ್ ಇಲ್ಲಿ ಒಂದ್ ನೋಡ್ರಿ, ಹಂಗ ಹಿಡ್ಕೊ ಬರ್ಲೆ ಜರ ಈ ಕಡೆ ಬರ್ರಿ ನೀವ.
ಹ್ಮ್
ಹ್ಮ್ ಇಲ್ಲಿ ನೋಡ್ರಿ, ಇಲ್ಲಿ ತೆಳಗ್ ಪಾಪನ್ ಕಡೆ ನೋಡ್ರಿ ನಗರಿ.
ಹ್ಮ್ ಹಾ
ಹ್ಮ್
ಹ್ಮ್ ಹೊಡ್ದನ್ರಿ.
ಅಡಿ
ಬ್ಯಾರೆನು ಒಂದ್ ಮಾಡ್ರಿ ನೀವ ಆ ಕಡೆ ಮಾಡೋದು ನೋಡೋದು ಅಷ್ಟೇ ಹಿಂಗ.
ಹ್ಮ್ ಹ್ಮ್ ಹಾ
ಈ ಕಡೆ ನೋಡ್ರಿ.
ಹಾ ನಾವ್ ಈ ಕಡೆ ಇದು ಏನ್ ಪೋಸ್ ಆತ ನಂಗೆ ಅನ್ ಗೊತ್ತಾಗಲಿಲ್ಲ.
ಇದು ಯಾನ್ ಬ್ಯಾರೆನ ಬಂದಿ ಮ ಈ ಕಡೆ ಮಾರಿ ಮಾಡ್ರಿ ಮಮ್ಮಿನ ಮೋತಿ ಕಡೆ. ಹಾ, ನಾ ನೋಡಿನಿ ಇದು ಫೋಟೋ. ಮಮ್ಮಿನ ಮಾರಿ ಕಡೆ ಸ್ಟೇಟ್. ಹಾ,
ಮ್ಯಾನ್ ಸೇಮ್ ಕೇರಳದವ್ರು ಗತ್ಲಿ ಅನ್ಕದ ಖರೇನ ಮ್ಯಾಚ್ ನಿಮ್.
ಅಲ್ಲ ಲಾಗ್ದಾಗ ಅಂತ ಹೇಳಿ ಹಿಂಗೆ ಔಟ್ ಆಗ್ತದ ನಮ್ಗೆ.
ಇಲ್ಲ, ನಿಮ್ಗೆ ವಾಪೈತಿ ಅದು. ಸೇಮ್ ಕೇರಳದವ್ರು ಅನ್ಸ್ಕದಿರಿ
ನಮ್ಮ ಫ್ಯಾಮಿಲಿ ಎಲ್ಲ ಪೆಲ್ಲ ಕೇರಳದಾಗ
ಖರೇನ.
ಒಂಥರ ಇರಿ ಹೋಯ್ತಿದಲ್ಲ.
ಸೊ ಯಾವಾಗ ಮುಂಜಾನೆ ಎಂಟು ಗಂಟೆಗೆ ಬಂದೆವು. ಆ್ಯಕ್ಚುಲಿ ನಾವು ಆರು ಗಂಟೆಗೆ ಬರೋದಂತ ಪ್ಲ್ಯಾನ್ ಮಾಡಿದ್ದು, ಖರೆ ಎಂಟು ಗಂಟೆ ಆಯಿತು. ಸೊ ಈಗ ಒಂಬತ್ತು ಗಂಟೆ ಆಗೈತಿ. ಈಗ photoshoot ಮುಗೀತು. ಒಂದು ತಾಸು ಆಯ್ತು photoshoot ಮಾಡತ್ತಿದ್ದು. ಸೊ ನಿಮ್ಗೆ ನಾನು ಟೈಮ್ ಲ್ಯಾಪ್ಸ್ ತೋರ್ಸೀನಿ ನಾವು ಹೆಂಗೆಲ್ಲ ಮಾಡಿದ್ವು ಅಂತೇಳಿ. ಯಾಕಂದ್ರೆ photoshoot ಮಾಡೋದು ಭಾಳ ಕಷ್ಟ ಆಗೈತಿ, ಇನ್ನು ಅದ್ರೊಳಗೆ vlog ಮಾಡೋದಂದ್ರೆ ಆಗಂಗಿಲ್ಲ. ಹಿಂಗಾಗಿ ನಗುನು ಬರಾಕತ್ತಿತ್ತು ಒಂದೊಂದು ಪೋಸ್ ನೋಡಿ ಭಾಳ ನಗಾಕತ್ತಿದ್ದು ನಾನು, ಪನ್ನು ಅವರು ಎಲ್ಲ. ಸೊ ಈಗ photoshoot ಮುಗ್ದೈತಿ, ಇನ್ನೇನು ಮನೆಗೆ ಹೋಗೋದು. ಆ್ಯಂಡ್ ಇದು ನಂದು ಲುಕ್ ಆಗಿತ್ತು ಇವತ್ತಿನ ಲೆಹಂಗಾ ಮೇಲೆ. ನೀವೆಲ್ಲ ನೋಡಿದ್ರಿ ಫೋಟೋ ಅನ್ಕೋತೀನಿ. ಸೊ ಈಗ ಇಲ್ಲಿ ಕೆರೆಯಾಗ ಪನ್ನು ಸ್ವಿಮ್ಮಿಂಗ್ ಮಾಡಕ್ಕೆ ಹೋಗ್ಯಾಳು. ಆಕಿಗೆ ಫೋಟೋ ತಕ್ಕೋದೇನಿಲ್ಲ, ಆದ್ರೆ ಸ್ವಿಮ್ಮಿಂಗ್ ಮಾಡೋದು ಈಗ ಸ್ವಿಮ್ ಮಾಡಕ್ಕೆ ಬರಾತೈತೆ. ಹಿಂಗಾಗಿ ನಾ ಹೋಗ್ತೀನಿ ಹೋಗ್ತೀನಿ ಅನ್ನಕತ್ತಿದ್ದಳು. ಈಗ ಸ್ವಿಮ್ಮಿಂಗ್ ಮಾಡಕ್ಕೆ ಹೋಗ್ಯಾಳು. ಆ್ಯಂಡ್ ಇಲ್ಲಿ ಕೆರೆ ಮೇಲೆ ಪಪ್ಪ, ಪನ್ನುಗಳು ಪಪ್ಪ, ಪನ್ನು ಆ್ಯಂಡ್ ನಮ್ಮ ಪೌನೇರ್ ಹುಡುಗರು ಬಂದಾರು. ಹಿಂಗಾಗಿ ಸ್ವಿಮ್ಮಿಂಗ್ ಮಾಡತ್ತಾರು. ಸೊ ಹೆಂಗಂದ್ರೆ ಇದು ನಂದು ಟ್ರೆಡಿಷ್ನಲ್ ಲುಕ್ ಮಾಡೇನಲ್ಲ, ಹಿಂಗಾಗಿ ಅವ್ರಿಗೆ ಲುಂಗಿ ಉಟ್ಕೋ ಕೇಳಿನಿ, ಆದ್ರೆ ಬರೋಲಾಗೈತಿ ಲುಂಗಿ ಉಟ್ಕೋಕ. ಭಾಳ ನಗಾಕತ್ತಿದ್ದು ಆಗಲೇ. ಸೊ ಈಗ ಎಲ್ಲ photoshoot ಆಗೈತಿ. ಇನ್ನು ಪನ್ನು ಎಲ್ಲ ಸ್ವಿಮ್ಮಿಂಗ್ ಮಾಡಿದ್ಮೇಲೆ ನಾವು ಮನೆಗೆ ಹೋಗೋರ್ದೆವು. ಪನ್ನು ಕೆರೆಯಾಗ ಇಳ್ದಾಳ ನೋಡ್ರಿ ಅಲ್ಲಿ ತೆಳಗ. ಆ್ಯಂಡ್ ಸ್ವಿಮ್ಮಿಂಗ್ ಮಾಡತ್ತಾರ ಈಗ. Can cut ಬಿಡಕ್ಬೇಕಾಗೈತಿ, ಆಕಿನ್ can ತಗದ್ ಬಿಡಕ್ಬೇಕಾಗೈತಿ.
ಏ ಈಂದ ನಾಲ್ಕನೇ ದಿನ ಅಲ್ಲ, ಏನ್ ಕ್ಯಾನ್ ತೆಗೆದು ಬಿಡಕ್ ಬರ್ತೈತಿ.
ಹೆಂಗ್ ಮೋತಿ ಮಾಡ್ಯಾಳ ನೋಡ್ಲಗೆ ಹಂಗ ನನ್ನ.
ತಿಂಗಳು ಇನ್ನು ತಿಂಗಳು
ಜೋರ್ಲೆ ಜೋರ್ಲೆ ಸ್ಪೀಡ್ಲೆ ಬಾ, ಸ್ಪೀಡ್ಲೆ ಬಾ.
ಅಲೆದಲ್ಲಿ ಹೆಂಗ್ ನಿಂತ್ ಬಿಡು, ಮುನುಗುಲ್ ನೋಡಿ ಅಲೆದಲ್ಲಿ ನಿಂತ್ ಬಿಡಿ,
ಶಿವಮನ್ನ ನೋಡಲ್ ಹೆಂಗ್ ಕ್ಯಾನ್ ಕಟ್ಟುಂದ ಇಸ್ತ
ನೋಡಿ
ನಿಂತ್ ಬಿಡು ಹಂಗ. ಮುನುಗುಲ ಅದು ಹೆಂಗೈತಿ
ಮುನ್ಗುಲ ಅದ. ಹಾ, ನೀನ ಅನ್ಸತಿ ಹಂಗ ಮುನ್ಗಂಗಿಲ್ಲ.
ನೀವು ಪೈಲೆ ಹೆಂಗ ಹಚ್ತೈತಿ ಏನ?
ಪಪ್ಪ ಬರ್ಲ.
ಜೋರ್ಲೆ ಸ್ಪೀಡ್ಲೆ ಬಾ, ಸ್ಪೀಡ್ಲೆ ಬಾ.
Can can ಬಿಸ್ತೀವಿ ಇಷ್ಟೇ.
ಹ್ಮ್ can ಬಿಚ್ಚಿರ ಒಟ್ಟ ಇಸಂಗಿಲ್ಲ ಆಕಿ.
ಕೈಯ ಬಿಡಿದ ನೋಡ್ರಿ.
ನೋಡ್ ಶಿವಮನ ಹೆಂಗ್ ಜಿಗತ್ ಆಕಿನ ಎತ್ತಿ ಹೋಗಿರಿ. ನಿನ್ ದಾದ ಹೆಂಗ್ ಎತ್ತಿ ಹೋಗುತ್ತ ಹಂಗ ಎತ್ತಿ ಹೋಗಿರಿ ಆಕಿನ.
ಹೋಗಿತ್ತೆ.
ಹೋಗಿರ್ರಿ ಪಪ್ಪ.
ಬೈ.
ನಾ ಬಿದ್ದೇನ್ ಮತ್ ಇದ್ರ ಮ್ಯಾಲ ಇದ್ರದ ಒಳಗ. ನಂಗಂತೂ ಸ್ವಿಮ್ಮಿಂಗ್ ಬರಂಗಿಲ್ಲ, ಮತ್ ಬಿದ್ದೀನ್ರ. ಬಾಯಾಗ ನೀರ್ ಹಾಕಬೇಡ ಪನ್ನು. ಸಾಕ್ ಬರ್ರಿ, ಮನಿಗ್ ಹೋಗೋಣ ಬಿಸ್ಲಾಕ್. ನೇ ಇಲ್ಲ, ದಂಡಿಗೆ ಜಿಗದವ ಮತ್ತ ಆಕಿಗ್ ಜಿಗಸ್ಬೇಕ ಹಂಗ ಪನ್ನಿ. ಏ ನೀ ಬಾ, ಏನ್ ಮಾಡಂಗಿಲ್ಲ ಬಾ. ಚಿನ್ನು ಅಕ್ಕ ಬಂದಳು ನೋಡೆ. ಅಂಜತಾರ ಮೂರು ಮಂದಿ, ಮೂರು ಮಂದಿ ಅಂಜ್ಬುರ್ಕಿದಾರ.
ಅಂದಾರಲ್ಲ ಮತ್ತೆ. ಬಾಲ.
ಐ ಬಾಲ ಅಂಜ್ ಅಂಜ್ತಾಳ ಆಕಿ, ಅಂಜ್ಬುರ್ಕಿದಾಳ ಪನ್ನು ಅಂಜ್ಬುರ್ಕಿ. ಏ ಬಾ ಪನ್ನು,
ಜರ ಹಿಂತಿರುಗಿ ನೋಡಿ ಈ ಕಡೆ.
ಪನ್ನು.
ಏಯ್.
ಸೊ ಈಗ ಬಂದೆವು ನಮ್ಮ ಗಾರ್ಡನ್ ಹತ್ರ, ನಮ್ಮ ಫಾರ್ಮ್ ಹೌಸ್ ದಂಡೆ. ಆದ್ರೆ ಏನಂದ್ರ ಕೀಲಿನ ಮರ್ತು ಬಂದೆವು, ಹಿಂಗಾಗಿ ಮತ್ತೆ ಕೀಲಿ ತರಕ್ ಹೋದ್ರು. ಸೊ ಇಲ್ಲೊಂದು ಸ್ವಲ್ಪ ಕೂತ ಆಮೇಲೆ ಮನೆಗೆ ಹೋಗ್ಬೇಕಂತೇಳಿ ಬಂದೆವು. ಯಾಕಂದ್ರೆ ಪನ್ನು ಎಲ್ಲ ಅಲ್ಲಿ ಸ್ವಿಮ್ ಮಾಡತ್ತಾರು, ಬಿಸ್ಲಾಗ ಕೊಂಡೋದಾಗ್ವತ್ ನಂಗೆ. ಆ್ಯಂಡ್ ಗಾರ್ಡನ್ದಾಗ ಬಿಸ್ ಸ್ವಲ್ಪ ಸುತ್ತಾಡೋದಾಗ್ತೈತಿ ಅಂತ ಹೇಳಿ ಬಂದೇವಿ. ಹ್ಮ್ ಹೆಂಗೇನ ಅದೆಲ್ಲ ಮತ್ ನಟ್ ತೆಗಿಬೇಕಲ್ಲ. ಇಲ್ಲಿ ಮ್ಯಾಗಿ ಪ್ರೋಗ್ರಾಮ್ ನಡ್ದೈತಿ ನಮ್ಮ ಪನ್ನೊಂದು. ಅಕ್ಕಿನ ಅಕ್ಕಿನ ಮ್ಯಾಗಿ ಮಾಡ್ಕೊಂಡ ತಿನ್ನಾಕದಾಳು. ತಲಿ ಇಕೋ ಹೆಂಗಾಗೈತಿ ನೋಡದ್.
ಚೆರಿಗ್ ಜರ ಕುಡ್ ಮ್ಯಾಗಿ, ಚೆರಿಗ್ ಕುಡ್ ಜರ. ನಮ್ ಚೆರಿ ಸಾಹೇಬ್ರ ಇಲ್ಲಿ ಆರಾಮ್ ಮಲ್ಕೊಂಡ್ಬಿಟ್ಟಾರ. ಚೆರಿ ಕೂಡನ್ನ ಹೆಂಗ್ ನೋಡ್ತೈತ್ ನೋಡದ್ ಪಿಲು. ಚೆರಿ ಕೂಡನ್ನ ಬಂದಳು ಬಂದಳು. ಬೇಕು ನಿಂಗ ಬೇಕು, ಆಕಿಗ್ ಬೇಕಾಗೈತಿ ಒಂದ್ ಕೊಡು. ನೋಡಿ ಇಲ್ಲಿ ಹೆಂಗ್ ಸೈಡ್ಲಿ ತಿನ್ಕದಾಳ ಬನ್ನು. ಹಿಡಿ ಚೆರಿ, ಚೆರಿ ಹಿಡಿ, ತಿನ್ ಚೆರಿ, it it ಹಿಡಿಯ. ಹೆಂಗ್ ತಿನ್ನೋದ್ ಗುರ್ತಾವ್. ನೀವ್ ಯಾನ್ ಉದ್ದುದ್ ತೈಂದಿರಿದ ಅನ್ಕತ್ತಿರ್ಬೇಕು. It it.